ಸ್ನೇಹಿತರೆ ನಮಸ್ಕಾರ, ಅಕ್ಷರ ನ್ಯೂಸ್ಗೆ ಸ್ವಾಗತ. ನಾನು ವಿರೂಪಾಕ್ಷಪ್ಪ ಪಂಡಿತ್. ವಾರ್ತೆಯನ್ನು ಓದುವ ಮುನ್ನ ಒಂದು ಸಂಗತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದಿದ್ದೇನೆ. ಅದೇನೆಂದರೆ, 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಅಂದರೆ ಸ್ವಾತಂತ್ರ್ಯ ಸಿಕ್ಕಿತೇ? ಸಿಗಲಿಲ್ಲ, ಅದನ್ನು ಕಸಿದುಕೊಳ್ಳಲಾಯಿತು ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾರೋ ಸತ್ಯ ನುಡಿದಿದ್ದಕ್ಕೆ, ಯಾರೋ ಚರಕದಲ್ಲಿ ನೂಲು ನೇಯ್ದಿದ್ದಕ್ಕೆ, ಯಾರೋ ಅಹಿಂಸೆಯ ಅಸ್ತ್ರ ಬಳಸಿದ್ದಕ್ಕೆ, ಯಾರೋ ಉಪವಾಸ ಮಾಡಿದ್ದಕ್ಕೆ ಸ್ವಾತಂತ್ರ್ಯ ಸಿಕ್ಕಿಬಿಟ್ಟಿತು, ಯಾರೋ ನಮಗೆ ಸ್ವಾತಂತ್ರ್ಯ ಕೊಡಿಸಿದರು ಅಂತ ಹೇಳುವುದನ್ನು ನಂಬಬಹುದಾದರೆ, 1947ರ ಆಗಸ್ಟರವರೆಗೆ ಸರಿಸುಮಾರು 6.5 ಲಕ್ಷ ಜನರ ಬಲಿದಾನವಾಗಿದ್ದು ಸ್ವಾತಂತ್ರ್ಯ ಬಿಟ್ಟು ಬೇರೆ ಯಾವ ಉದ್ದೇಶಕ್ಕೆ ಮತ್ತು ಯಾವ ಕಾರಣಕ್ಕೆ ಎನ್ನುವುದನ್ನು ಯಾರಾದರೂ ಇತಿಹಾಸಕಾರರು ಹೇಳಬಲ್ಲರೆ? ದೇಶಭಕ್ತ ತೀವ್ರಗಾಮಿ ಹೋರಾಟಗಾರರು ಮಾಡಿದ ಕ್ರಾಂತಿಕಾರಿ ಸಶಸ್ತ್ರ ಹೋರಾಟಗಳ ಪರಿಣಾಮದಿಂದ ಹೈರಾಣಾದ ಬ್ರಿಟಿಷರು ದೇಶ ಬಿಟ್ಟು ತೆರಳಲು ಮಾನಸಿಕವಾಗಿ ಸಿದ್ಧರಾಗಿದ್ದ ಕಾಲಘಟ್ಟವದು. ಇದರೊಂದಿಗೆ ಅಹಿಂಸಾ ಚಳುವಳಿಯು ಕೂಡಿಕೊಂಡು ತೀವ್ರವಾದಾಗ ಬಾಬಾ ಸಾಹೇಬ ಡಾಕ್ಟರ್ BR Ambedkar ಅವರ ಸಲಹೆಯಂತೆ ಸ್ವಾತಂತ್ರ್ಯ ಬಿಟ್ಟುಕೊಟ್ಟು ಹೋದರೆಂಬುದು ನಿಜವಾದ ಚರಿತ್ರೆ. ಆದರೆ ಚರಿತ್ರೆ ನಮಗೆ ಮೋಸ ಮಾಡಿದೆ. ಕ್ರಾಂತಿಕಾರಿ ಹೋರಾಟಗಳು ಮತ್ತು ಕ್ರಾಂತಿಕಾರಿಗಳ ಹೋರಾಟಗಳನ್ನು ಚರಿತ್ರೆಯ ಪುಟಗಳಲ್ಲಿ ದಾಖಲಿಸದೆ, ನಿಜವಾದ ದೇಶಭಕ್ತರಿಗೆ ಸಲ್ಲಬೇಕಾದ ಗೌರವ ಸಲ್ಲದೆ ಅನ್ಯಾಯ ಮಾಡಲಾಗಿದೆ. ಇದೊಂದು ಐತಿಹಾಸಿಕವಾದ ಪ್ರಮಾದ ಎನ್ನದೇ ವಿಧಿಯಿಲ್ಲ. ಇವತ್ತು ಏಕೆ ಈ ವಿಚಾರವನ್ನು ಪ್ರಸ್ತಾಪಿಸುತ್ತಿದ್ದೇನೆಂದರೆ, ಇಂದು ಮಾರ್ಚ್ 23 ಶಹೀದ್ ದಿವಸ್, ಬಲಿದಾನ ದಿವಸವನ್ನಾಗಿ ಇಡೀ ದೇಶ ವಿಷಾದದಿಂದ ಮಾರ್ಚ್ 23ನ್ನು ಆಚರಿಸುತ್ತಿದೆ. ಇಂದು ದೇಶಕ್ಕಾಗಿ ಬಲಿದಾನವಾದವರಿಗೆ ಸ್ಮರಿಸುವ, ಅಶ್ರುತರ್ಪಣ ಸಲ್ಲಿಸುವ ಹುತಾತ್ಮರ ದಿನವಾಗಿದೆ. ಈ ದಿವಸ ಗಾಂಧಿ ನೆಹರುಗಳಿಗಿಂತ ನನಗೆ ನೇತಾಜಿ ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ ಆಜಾದ್, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ರಾಮಪ್ರಸಾದ್ ಬಿಸ್ಮಿಲ್ಲಾ, ಅಶ್ಫಕ್ ಉಲ್ಲಾ ಖಾನ್, ಠಾಕೂರ್ ರೋಷನ್ ಸಿಂಗ್, ರಾಸ್ ಬಿಹಾರಿ ಬೋಸ್, ಉಧಮ್ ಸಿಂಗ್, ಚಾಪೇಕರ್ ಸಹೋದರರು ಮುಂತಾದ ಲಕ್ಷಾಂತರ ದೇಶಭಕ್ತರನ್ನು ಸ್ಮರಿಸುವುದೇ ಔಚಿತ್ಯವೆಂದು ನನಗೆ ಮತ್ತು ನನ್ನಂತಹ ಲಕ್ಷಾಂತರ ಮನಸ್ಸುಗಳಿಗೆ ಅನಿಸಿದೆ ಎಂದರೆ ತಪ್ಪಾಗಲಾರದು.
ಲಕ್ಷಾಂತರ ಜನರು ತಮ್ಮ ತ್ಯಾಗ ಬಲಿದಾನದ ಮೂಲಕ ಭಾರತದ ಚರಿತ್ರೆಯ ಪುಟಗಳಲ್ಲಿ ಸ್ಥಾನ ಪಡೆಯಬೇಕಿತ್ತು. ಬ್ರಿಟಿಷರಿಂದ ಭಾರತೀಯರು ಅನುಭವಿಸಿದ ನೋವು, ಹಿಂಸೆ, ಜೀವಿತಾವಧಿಯ ಕಾರಾಗೃಹ ಶಿಕ್ಷೆ, ಆಸ್ತಿಪಾಸ್ತಿ ಕಳೆದುಕೊಂಡದ್ದು, ತಮ್ಮ ಯೌವನ, ಸಿರಿ ಸಂಪತ್ತು, ಸುಖಗಳನ್ನು ಬಿಟ್ಟು ನೇಣುಗಂಬಕ್ಕೇರಿ ಪ್ರಾಣಗಳನ್ನು ಕೊಟ್ಟು ಬಿಟ್ಟರಲ್ಲ, ಅವರ ತ್ಯಾಗಕ್ಕೆ ಸರಿಗಟ್ಟಲಾಗದ ಮೌಲ್ಯವಿದೆ. ಯಾವುದೇ ರೂಪದಲ್ಲಿ ಮರಳಿ ಕೊಡಲು ಆಗದಂತಹ ಋಣ ನಮ್ಮ ಮೇಲಿದೆ. ಅಂತಹ ಅಮರವೀರ ಪುತ್ರರನ್ನು ಪಡೆದ ಭಾರತ ಮಾತೆಯೇ ಧನ್ಯಳು ಮತ್ತು ಘನಮಾನ್ಯಳು. ವೀರ ಅಮರಪುತ್ರರಾದ ಭಗತ್ ಸಿಂಗ್, ರಾಜ್ಗುರು, ಸುಖದೇವರನ್ನು ಇಂದು ಫಾಶಿ ಶಿಕ್ಷೆಗೆ ಗುರಿ ಮಾಡಿದ ದಿನ. ಈ ಕ್ರಾಂತಿಕಾರಿ ದೇಶಭಕ್ತರು ಇಂದಿನ ದಿನ ಬಲಿದಾನವಾಗಿ ಭೌತಿಕವಾಗಿ ನಮ್ಮೆದುರಲ್ಲಿ ಇಲ್ಲದೆ ಹೋದರೂ ಇಡೀ ದೇಶವಾಸಿಗಳೆದೆಗಳಲ್ಲಿ ಚೈತನ್ಯದ ಸ್ಫೂರ್ತಿಯ ಕಿಡಿಗಳಾಗಿ ಪ್ರಜ್ವಲಿಸುತ್ತಿದ್ದಾರೆ. ಅಂತಹ ಮಹತ್ತರವಾದ ಈ ದಿನ ವೀರ ಸ್ವಾತಂತ್ರ್ಯ ಯೋಧರ ತ್ಯಾಗಗಾಥೆಯನ್ನು ದೇಶದ ಯುವ ಪೀಳಿಗೆಯ ಹೃನ್ಮನಗಳಿಗೆ ದಾಟಿಸಬೇಕಿದೆ. ಆ ಕೆಲಸದಲ್ಲಿ ನಾವು ನೀವು ಒಟ್ಟಾಗಿ ದುಡಿಯೋಣ, ಒಟ್ಟಾಗಿ ನಡೆಯೋಣ. ಆದ್ದರಿಂದ ಈ ವಾರ್ತಾ ಸಂಚಿಕೆಯನ್ನು ದೇಶಕ್ಕಾಗಿ ಬಲಿದಾನವಾದ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ರವರ ಚರಣ ಕಮಲಗಳ ಮೂಲಕ ಅವರ ಚೈತನ್ಯಕ್ಕೆ ಸಮರ್ಪಿಸುತ್ತಿದ್ದೇನೆ. ದೇಶ ಪ್ರಸ್ತುತದಲ್ಲಿ ಪ್ರಗತಿಯತ್ತ ನಡೆಯುತ್ತಿರುವುದಾಗಿ ಭಾವಿಸಿಕೊಂಡರೂ ದೇಶ ಮತ್ತು ದೇಶವಾಸಿಗಳ ಸುರಕ್ಷತೆಗೆ ಮತ್ತು ಆಂತರಿಕ ಭದ್ರತೆಗೆ ಸವಾಲುಗಳನ್ನು ಒಡ್ಡುತ್ತಲೇ ಸಮುದಾಯ ಸಮುದಾಯಗಳ ನಡುವೆ, ಜಾತಿ ಜಾತಿಗಳ ನಡುವೆ ಧಾರ್ಮಿಕ ವಿದ್ವೇಷದ ಬೆಂಕಿಯನ್ನು ಹಚ್ಚಿ ಸಾಮಾಜಿಕ ಮತ್ತು ಧಾರ್ಮಿಕ ಸಾಮರಸ್ಯವನ್ನು ಹಾಳುಗೆಡವುತ್ತಾ ಸಾಗಿರುವ ದೇಶ ವಿಭಜಕ ಶಕ್ತಿಗಳು ವಿಜೃಂಭಿಸುತ್ತಿರುವ ಭಾರತದಲ್ಲಿ ದೇಶವನ್ನು ದುರ್ಬಲಗೊಳಿಸುವ ಹುನ್ನಾರವನ್ನು ಯಾವುದೇ ಜಾತಿ ಧರ್ಮಗಳ ಭೇದ ಭಾವವಿಲ್ಲದೆ ಎಲ್ಲ ಸಮುದಾಯಗಳನ್ನು ಒಟ್ಟಿಗೆ ಕರೆದೊಯ್ಯಬೇಕಿದೆ. ಮೇಲು ಕೀಳುಗಳಿಲ್ಲದ ಭಾರತವನ್ನಾಗಿ ಮುನ್ನಡೆಸಬೇಕಿದೆ. ಅದು ದೇಶದ ಭವಿಷ್ಯದ ಹಿತದೃಷ್ಟಿಯಿಂದ ಮೌಲಿಕವೂ ಮಹತ್ವದ್ದೂ ಆಗಿದೆ. ಈಗಿನ ತುಷ್ಟೀಕರಣ ನೀತಿ ಮತ್ತು ವೋಟ್ ಬ್ಯಾಂಕ್ ರಾಜಕಾರಣ ದೇಶವನ್ನು ನಿಧಾನವಾಗಿ ವಿಭಜನೆಯತ್ತ ನೂಕುತ್ತಿದೆ. ಇದು ದೇಶದ ಸಮಗ್ರತೆಯ ಹಿತದೃಷ್ಟಿಯಿಂದ ಒಳ್ಳೆಯ ಬೆಳವಣಿಗೆಯಲ್ಲ, ಅಪಾಯಕಾರಿ, ಆತಂಕಕಾರಿ ನಡೆಯಾಗಿದೆ. ಭಾರತವು ಭಾರತವಾಗಿ ಉಳಿಯಬೇಕಾದರೆ ದೇಶವಾಸಿಗಳು ಸಾಮರಸ್ಯದ ಬದುಕಿನತ್ತ ದಾಪುಗಾಲು ಹಾಕಬೇಕಿದೆ. ಭಾರತೀಯರು ಭಾರತೀಯ ಸಂಸ್ಕೃತಿ, ಸಂಸ್ಕಾರಯುತ ಜೀವನದ ಪರಿಕ್ರಮಗಳನ್ನು ತಾವು ಅನುಸರಿಸುತ್ತಾ ಮುಂದಿನ ಪೀಳಿಗೆಯ ಸುರಕ್ಷತೆಯನ್ನು ಖಾತ್ರಿಪಡಿಸಬೇಕಿದೆ. ಅದಕ್ಕೆ ನಾವುಗಳು ಏನು ಮಾಡಬೇಕು ಎಂಬುದರ ಜೊತೆಗೆ ಸ್ಕೂಟರ್ ಪಾರ್ಕಿಂಗ್ ಮಾಡಿದಂತೆ ಮೊಬೈಲ್ ಪಾರ್ಕಿಂಗ್ ಬಗ್ಗೆ ದಾವಣಗೆರೆಯ ರೇಣುಕಾ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕುಟುಂಬ ಮಿತ್ರ ದಂಪತಿ ಸಮಾವೇಶದಲ್ಲಿ ಕುಟುಂಬ ಪ್ರಬೋಧನ್ ಅಖಿಲ ಭಾರತ ಸಂಯೋಜಕರಾದ ರವೀಂದ್ರ ಜೋಶಿ ಅವರು ಏನು ಹೇಳಿದ್ದಾರೆ ಎಂಬುದನ್ನು ನೀವೇ ನೋಡಿ. ಆ ವೇದಿಕೆಯಲ್ಲಿ ವೆಂಕಟೇಶ್ ಹೆಗಾಡೆ, Subraya Nandudi, KB Shankaranarayana, Shrimati KB Shankaranarayana ಉಪಸ್ಥಿತರಿದ್ದರೆ ಶೋಭಾ ರಾಯ್ಕರ್, ಮಂಜುನಾಥ ಅಖಂಡ, ಪ್ರತಿಮಾ ಮಹೇಶ್, ಅಕ್ಷತಾ, KN Ramesh, Geetha Balachandar, Ramesh, Lakshmiswamy, Prabha ಮುಂತಾದವರು ವೇದಿಕೆಯನ್ನು ವಿವಿಧ ಹಂತಗಳಲ್ಲಿ ನಿರ್ವಹಿಸಿದ್ದರು.
ಹೊಸ ನಾಡೊಂದನು ಕಟ್ಟೋಣ, ಸಮರಸ ಭಾವದ ಸರಿಗಮ ಸ್ವರದಲ್ಲಿ. ಕುಡಿಯುವ ಜಲ, ಉಸಿರಾಡುವ ಗಾಳಿ, ನಡೆದಾಡುವ ನೆಲ ನಮಗೊಂದೇ. ಕುಡಿಯುವ ಜಲ, ಉಸಿರಾಡುವ ಗಾಳಿ, ನಡೆದಾಡುವ ನೆಲ ಸುಡದಿರಲಿ ನವ ನಿರ್ಮಾಣದ ಬದ್ಧತೆಯ. ಸಮರಸ ಭಾವದ ಸರಿಗಮ ಸಂದೇಶವ ನಾಡಿನೊಳೆಲ್ಲೆಡೆ ಬೀರೋಣ, ಸಮರಸ ಭಾವದ ಸರಿಗಮ ಸ್ವರದಲ್ಲಿ ಹೊಸ ಹಾಡೊಂದನು ಹಾಡೋಣ. ತರತಮವಿಲ್ಲದ ಸರಿಸಮ ಸೂತ್ರದಿ ಹೊಸ ನಾಡೊಂದನು.
हम सब बहुत अच्छी संख्या में यहाँ उपस्थित हैं। मेरा बड़ा सौभाग्य है कि अपनी जो राष्ट्रीय स्वयंसेवक संघ की अखिल भारतीय बैठक यहाँ आयोजित की है, उसके पूर्व यहाँ पर आपसे मिलकर बड़ा आनंद हो रहा है। जैसा हमने एक छोटा सा खेल खेला, खेल के माध्यम से हमारे गुणों का संवर्धन होता है, गुण बढ़ते हैं, दोष कम होते हैं।
ಒಳ್ಳೆಯ ಸಂಖ್ಯೆಯಲ್ಲಿ ನೀವೆಲ್ಲ ಇಲ್ಲಿ ಬಂದಿದ್ದೀರಿ. ನನ್ನ ಸೌಭಾಗ್ಯ, ಬೆಂಗಳೂರಿನಲ್ಲಿ ಸಂಘದ ಅತ್ಯಂತ ಆನಂದವಾಗಿದೆ. ನಾವೊಂದು ಆಟ ಆಡಿದ್ವಿ. ಆಟಗಳಿಂದ ಗುಣಗಳ ಸಂವರ್ಧನೆ ಆಗುತ್ತೆ, ನಮ್ಮ ದೋಷಗಳು ಕಡಿಮೆ ಆಗುತ್ತೆ.
तो हमें कौन से गुण बढ़ाना है, कौन से गुण आत्मसात करना है और कौन से दुर्गुण छोड़ना है। सद्गुण संवर्धन, दुर्गुण त्याग, इसको समझना है। हमको विटामिन ए कम हो गया, कैल्शियम कम हो गया, ये समझ में आता है। डॉक्टर के पास जाते हैं तो वो दवाई देते हैं, कैल्शियम की गोली, आयरन कम हो गया, ऐसा होता है। लेकिन हमको ये समझ में नहीं आता कि हमारे कौन से गुण जो चाहिए वो नहीं है, कौन से दुर्गुण जो नहीं चाहिए वो है, उसका परिचय हमको करना है।
ಗುಣಗಳ ಸಂವರ್ಧನೆ, ಕೆಟ್ಟದನ್ನ ಬಿಡೋದು. ಯಾವ ಗುಣಗಳು ಹೆಚ್ಚು ಆಗಬೇಕು, ದುರ್ಗುಣ ಬಿಡಬೇಕು ಅನ್ನೋದನ್ನ ನಾವು ನಿರ್ಧಾರ ಮಾಡಬೇಕು. ಅಂದರೆ ಗುಣಗಳ ಸಂವರ್ಧನೆ, ದುರ್ಗುಣಗಳ ತ್ಯಾಗ. ನಮಗೆ ವಿಟಮಿನ್ ಎ ಕಮ್ಮಿ ಆದರೆ ಗೊತ್ತಾಗತ್ತೆ, ಕ್ಯಾಲ್ಸಿಯಂ ಕಡಿಮೆ ಆದರೂ ಗೊತ್ತಾಗತ್ತೆ, ಕಬ್ಬಿಣದ ಅಂಶ ನಮ್ಮ ದೇಹದಲ್ಲಿ ಕಡಿಮೆ ಆದರೂ ಡಾಕ್ಟರ್ ಹೇಳ್ತಾರೆ. ಆದರೆ ಯಾವ ಗುಣಗಳು ನಮಗೆ ಬೇಕು ಅದರ ಅರಿವು ನಮಗಾಗೋದಿಲ್ಲ. ಹಾಗೆಯೇ ಯಾವ ದುರ್ಗುಣಗಳು ನಮ್ಮಲ್ಲಿ ಇವೆ ಅದು ನಮಗೆ ತುಂಬ ಸಲ ಗೊತ್ತಾಗೋದಿಲ್ಲ.
दूसरी समस्या हमारे साथ ये है, टीवी, मोबाइल ये आने के बाद कोई बात हम स्थिरता से दीर्घकाल सुन नहीं सकते, देख नहीं सकते। अच्छी बात तो बिल्कुल नहीं देख सकते, अच्छी बात तो निरंतर नहीं आदत हो। ऐसा एक छोटा सा ब्रेक लेंगे, एक छोटा सा भजन मैं बोलता हूं, आप मेरे साथ जुड़ेंगे।
ಇನ್ನೊಂದು ಸಮಸ್ಯೆ ಇದೆ. ಈ ಟಿವಿ, ಮೊಬೈಲು ಇತ್ಯಾದಿಗಳು ಬಂದ ಮೇಲೆ ಯಾವುದೇ ವಿಷಯವನ್ನು ದೀರ್ಘಕಾಲ ಕೇಳುವಂತಹ ಅಭ್ಯಾಸ ನಮಗೆ ತಪ್ಪಿ ಹೋಗಿದೆ. ಯಾವುದೇ ವಿಷಯ ಕೇಳಲೂ ಆಗ್ತಾ ಇಲ್ಲ, ಹೆಚ್ಚು ಸಮಯ ನೋಡಲಿಕ್ಕೂ ಆಗೋದಿಲ್ಲ. ಒಳ್ಳೆಯ ವಿಷಯ ಅದು ಹೆಚ್ಚು ಸಮಯ ನಮಗೆ ಹಿಡಿಸ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಅದರ ಒಂದು ಸ್ವಲ್ಪ ಅಭ್ಯಾಸ ಮಾಡೋಣ. ಒಂದು ಸಣ್ಣ ಬ್ರೇಕ್, ಒಂದು ವಿರಾಮ ತಗೊಂಡು ಆಮೇಲೆ ಮುಂದುವರಿಸ್ತೀನಿ. ಒಂದು ಸಣ್ಣ ಭಜನೆಯನ್ನು ಹೇಳೋಣ.
चलो फिर से हाथ। ओम शक्ति ओम, ओम शक्ति ओम शक्ति ओम शक्ति ओम शक्ति, ओम शक्ति, ओम शक्ति, ओम। कैसा लगा? कन्नड़ में बताओ। तो 8 सद्गुण हमको धारण करने हैं, आत्मसात करने हैं। उन गुणों को मैं बताऊंगा, दो दो गुण वो आपको दोहराना है ऊंची आवाज में दो बार। जो गुण मैं बताऊंगा वो आप ऊंची आवाज में दो दो बार बोलेंगे।
ನಾನು 8 ಸದ್ಗುಣಗಳನ್ನು ನಾವು ಯಾವುದು ಧಾರಣೆ ಮಾಡಬೇಕು ಅದನ್ನು ಹೇಳ್ತೀನಿ. ನಾನು ಹೇಳಿದ್ದನ್ನು ನೀವು ಎರಡೆರಡು ಬಾರಿ ಹೇಳಬೇಕು.
बलशील, ओहो बहुत अच्छा। ओज धैर्य, युक्ति बुद्धि, दृष्टि दक्षता। बहुत सुंदर। अभी जो आखिरी का गुण है उसका नाम क्या था? आठवां गुण दक्षता। भगवान कृष्ण का नंबर कितना था? हाँ, तो कंस को मालूम था कौन मारने।
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.